ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಗ್ಮಾಡಿ ಯೋಜನೆ ಫಲಾನುಭವಿಗಳಿಗೆ ಇಂದು ಮಾಹಿತಿ ನಾವು ಏನು ನೋಡ್ತಾ ಇದ್ದೀವಿ ಅಂತ ನೋಡೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ನಾನು ಕೊಡ್ತಾ ಇರುವಂಥ ಒಂದು ಇನ್ಫಾರ್ಮೇಷನ್, ಹೋರಾಟ ಮುಗೀತು, ಇವಾಗ ಇನ್ಫಾರ್ಮೇಷನ್ ಪ್ರಕಾರ ಹೋಗ್ತಾ ಇದ್ದೀವಿ. ಆಮೇಲೆ ತಿರ್ಗಾ ಹೋರಾಟ ಬಂದರೆ ಬರ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಓಕೆ, ಇನ್ಫಾರ್ಮೇಷನ್ ಪ್ರಕಾರ ಹೋಗ್ತಾ ಇದ್ದೀವಿ. ಇನ್ಫಾರ್ಮೇಷನ್ ಈ ಮಾಹಿತಿ ನಿಮಗೆ ಸರಿಯಾಗಿದ್ದರೆ ಒಂದು ಲೈಕ್ ಮಾಡಿರಿ ಮತ್ತು ಒಂದು ಕಮೆಂಟ್ ಮಾಡಿರಿ. ಏನಕ್ಕಪ್ಪ ಅಂದರೆ ನೀವು ನೋಡ್ತಾ ಇರೋದು ಕರೆಕ್ಟಾಗಿ ಇದೆಯಾ ಇಲ್ಲ, ಮಾಹಿತಿಗಳು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೆಯಾ ಇಲ್ವ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಸರಿ, ಓಕೆ, ನೋಡೋಣ. ಸ್ಥಳದಲ್ಲಿ ಇರುವಂಥ ಒಂದೊಂದು ಅಂಗಡಿ ಇದೆ. ಅಂದರೆ ಇವಾಗ ಒಂದು ಒಂದು ಕಡೆ ನಾಲ್ಕಿದೆ, ಒಂದು ಕಡೆ ಮೂರಿದೆ, ಒಂದು ಕಡೆ ಸ್ವಲ್ಪ ಏರ್ಪೇರಲ್ಲಿದೆ. ಈ ಅಂಗಡಿಗಳನ್ನ ಯಾರಿಗೆ ಕೊಡ್ತಾರೆ ಅನ್ನೋ ಒಂದು, ಯಾರಿಗೆ ಕೊಡ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ಅಂಗಡಿಗಳನ್ನ ನಮ್ಮ ಸ್ಥಳದಲ್ಲಿ ನೀವು ಎಲ್ಲರೂ ಹೋದ್ಮೇಲೆ ಅದನ್ನು ಒಂದು ಹರಾಜು ಬಿಡ್ತಾರೆ. ಸೊ ಅದನ್ನು ಆ ಸ್ಥಳದಲ್ಲಿರುವಂಥ ವ್ಯಕ್ತಿಗಳಿಗೆ ಮಾತ್ರ ಕೊಡ್ತಾರೆ ಹೊರತು ಹೊರ ಇರುವಂಥ ಜನರಿಗೆ ಅದು ಕೊಡೋದಿಲ್ಲ. ಸೊ ಹಾಗಾಗಿ ಈ ಫಲಾನುಭವಿಗಳೆಲ್ಲ ಅಲ್ಲಿರಬೇಕಾದ್ರೆ, ಅಂದರೆ ಆ ಸ್ಥಳದಲ್ಲಿರುವಂಥ ಎಲ್ಲ ಫಲಾನುಭವಿಗಳಲ್ಲಿ ಇರಬೇಕಾದ್ರೆ, ಹರಾಜನ್ನ ಬಿಡಬೇಕಾದ್ರೆ ನೀವೆಲ್ಲ ಅಲ್ಲಿ ಇರ್ತೀರ. ಅದು ಆನ್ಲೈನ್ ಬಿಡ್ತಾರೋ ಅಥವಾ ಅಲ್ಲೇ ಸ್ಥಳದಲ್ಲೇ ಕರೀತಾರೋ ಅದನ್ನು ನೋಡಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ನೀವು ಗೊತ್ತಲ್ಲ ನಿಮಗೆ, ಒಬ್ಬರು ಐದು ಲಕ್ಷ ಅಂದರೆ ಒಬ್ಬರು ಆರು ಲಕ್ಷ ಅಂತ ಹೋಗ್ತಾರೆ. ಸೊ ಅದು ಆ ಸ್ಥಳದಲ್ಲಿ ಇರುವಂಥ ಲೊಕೇಶನ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಹರಾಜಲ್ಲಿ ನೀವು ಪಾಲ್ಗೊಳ್ಳಬಹುದು, ಅದನ್ನು ಅಂಗಡಿನ ನೀವು ತೊಗೋಬೋದು. ಅಂದರೆ ಹರಾಜಲ್ಲಿ ಯಾರು ಜಾಸ್ತಿ ತೊಗೊಂಡಿರ್ತಾರೋ ಅವರಿಗೆ ಅದು ಹೋಗುತ್ತೆ. ಇನ್ನೊಂದು ಮಾಹಿತಿ ಇದೆ, ಅದು ನಿಗಮದವರೇ ಇಟ್ಕೊಳ್ತಾರಂತ. ಬಟ್ ನಿಗಮದವರು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಅದನ್ನು ನನ್ನ ಪ್ರಕಾರ ಅಲ್ಲಿರುವಂಥ ಜನರಿಗೆ ಕೊಟ್ಟರೆ ಅದು ಚೆನ್ನಾಗಿರುತ್ತೆ. ಯಾಕಂದರೆ ಅಲ್ಲಿ ಯಾರೋ ಒಂದು ಸ್ಪೆಷಲ್ ಪರ್ಸನ್, ಅಂಗವಿಕಲರು ಇರ್ಬೋದು, ಇನ್ನೂ ಸ್ವಲ್ಪ ಯಾರ ಕೈ ತುಂಬ ಕಷ್ಟದಲ್ಲಿ, ಅಂದರೆ ಅಲ್ಲಿ ಎಲ್ಲೂ ಕೆಲಸಕ್ಕೆ ಹೋಗದೆ ಓಡಾಡೋಕ್ಕೆ ಆಗದೆ ಇರುವಂಥ ವ್ಯಕ್ತಿಗಳಿಗೆ ಕೊಟ್ಟರೆ ಚೆನ್ನಾಗಿರುತ್ತಂತ ನನ್ನ ಪ್ರಕಾರ. ಆ ಹರಾಜು ಬಿಡೋದಕ್ಕಿಂತ ಸ್ಟ್ರೈಟಾಗಿ ವೆರಿಫಿಕೇಷನ್ ಮಾಡಿ ಆ ವ್ಯಕ್ತಿ ಅಂದರೆ ಅಂಗವಿಕಲರಾಗಿರ್ಬೋದು, ಕೆಲಸಕ್ಕೆ ಹೋಗದೆ ಹೋಗೋಕ್ಕಾಗದೇ ಇರುವಂಥ ವ್ಯಕ್ತಿಗಳಿಗೆ ಅದನ್ನು ಕೊಟ್ಟರೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತಲೇ ನನ್ನ ಒಂದು ಒಪಿನಿಯನ್ ಇದೆ. ನೋಡೋಣ ಯಾವ ರೀತಿಯಲ್ಲಿ ಬರುತ್ತಂತ ಕಾಯ್ದು ನೋಡೋದು ಕಾಯ್ದು ನೋಡೋಣ. ಧನ್ಯವಾದ.